ಇವತ್ತು ನಾನು ಕದ್ರಿ ಉದ್ಯಾನವನದ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೇನೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದ ಕೂಡಲೇ, ಒಳಗೆ ಬಂದ ಕೂಡಲೇ ತುಂಬ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ತುಂಬ ಖುಷಿ ಆಯಿತು. ನಾವು ಪ್ರತಿ ವರ್ಷನೂ ಬರ್ತೇವೆ. ಹಾಗೆ ಈ ಸಲನೂ ಬಂದಿದ್ದೇವೆ. ಈ ಸಲ ಮೇಯ್ನ್ ಆಗಿ ಇಲ್ಲಿ ವಂದೇ ಭಾರತ್ ಟ್ರೈನ್ ನಾವು ಕಲಾಕೃತಿಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಾಗಿದೆ. ಇಲ್ಲಿ ಸುಮಾರು ನನ್ಗೆ ನೆನಪು ಬರ್ತಾ ಇಲ್ಲ ಅಷ್ಟು ವೆರೈಟೀಸ್ ಹೂಗಳದ್ದು ಇಲ್ಲಿ ಗಿಡಗಳಿದೆ. ಮತ್ತೆ ತುಂಬಾ ಇಲ್ಲಿ ಸ್ಟಾಲ್ಗಳು ಇವೆ. ಗಿಡಗಳ ನರ್ಸರಿ ಆಗ್ಬೋದು, ಬಟ್ಟೆಗಳದ್ದು ತುಂಬಾ ಸ್ಟಾಲ್ಸ್ಗಳೆಲ್ಲ ಇದೆ. ಏನ್ ಬೇಕೋ ಅದು ತಗೋಬಹುದು.
ಗಣರಾಜ್ಯೋತ್ಸವದ ಪ್ರಯುಕ್ತ ಈ ಫಲಪುಷ್ಪ ಪ್ರದರ್ಶನ ಇಲ್ಲಿ ನಡೀತಾ ಇರುವುದು ನಮಗೆ ತುಂಬ ಸಂತಸದ ವಿಚಾರ. ಈ ಥರದ ಕಾರ್ಯಕ್ರಮಗಳು ಇನ್ನೂ ನಡಿಬೇಕು ಅಂತ ನನ್ನ ವಿನಂತಿ. ಎಲ್ಲರಿಗೂ ನಾನು ಇಲ್ಲಿ ಬಂದು ಭಾಗವಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿ ಬಂದಾಗ ನಮಗೆ ತುಂಬ ಒಳ್ಳೆ ವೈಬ್ ಕೊಡ್ತಿದೆ. ಯಾಕಂದರೆ ತುಂಬ ವೆರೈಟೀಸ್ ಆಫ್ ಫ್ಲವರ್ ಇದೆ. ಒಂದೇ ಫ್ಲವರಲ್ಲಿ ನಾವು ಕೆಲವು ಒಂದೊಂದೊಂದೊಂದು ಅಂದರೆ ಒಂದು 3 ಕಲರ್ಸ್ನ ನೋಡಿರ್ತೀವಿ. ಇಲ್ಲಿ ಹಾಗಲ್ಲ, ಒಂದೇ ಫ್ಲವರಲ್ಲಿ ತುಂಬ ಡಿಫ್ರೆಂಟ್ ಆಗಿರೋ ಕಲರ್ ಸಹ ಇದೆ. ಯಾವ್ದ್ಯಾವುದೋ ನಮಗೆ ಗೊತ್ತಿಲ್ಲದಿರೋ ಫ್ಲವರ್ ಸಹ ಇದೆ. ಆ ಫ್ಲವರ್ಸ್ ನಮ್ಗೆ ಏನು ಮಾಡ್ತಿದೆ ಅಂದರೆ ಅಟ್ರ್ಯಾಕ್ಟ್ ಮಾಡೋ ರೀತಿಲಿದೆ. ನಾವು ಇಲ್ಲಿ ಬಂದಾಗ ಏನೋ ಒಂಥರ ಕಾಮ್ಫುಲ್ ಆಗಿ ಆಮೇಲೆ ಮೈಂಡ್ ಫ್ರೀ ಆಗೋ ಥರ ಇಲ್ಲಿ ವೈಬ್ ಕೊಡ್ತಿದೆ. ಏನೇ ಸ್ಟ್ರೆಸ್ ಇದ್ದರೂ ನಮಗೆ ಹೋಗೋ ಥರ ಇದೆ. ಆ ಕಡೆ ಒಂದಷ್ಟು ವೆಜಿಟೇಬಲ್ ಸೀಡ್ಸ್ ಹಾಗೆ ತುಂಬ ಗಿಡ ಎಲ್ಲ ಇಟ್ಟಿದ್ದಾರೆ.
This is the first time I'm coming here and seeing the flower show. It's very beautiful, especially seeing all these vegetables. We rarely get to see as city people. So having a view of all those things is very lovely, especially the flowers. And this time the train, which is really amazing. So I think everyone should come and check it out.
ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಕಡೆ ಫ್ಲವರ್ಸ್ ಮತ್ತು ವೆಜಿಟೇಬಲ್ ಸೀಡ್ಸ್ನ ಇಟ್ಟಿದ್ದಾರೆ. ತುಂಬ ಸ್ಟೋರ್ಸ್ಗಳೆಲ್ಲ ಹಾಕಿದ್ದಾರೆ. ಫಾರ್ಮರ್ಸ್ಗೆ ಬೇಕಾಗುವಂಥ ಪ್ರಾಡಕ್ಟ್ಸ್ ಇದೆ. ಬಂದರೆ ಒಂದು ಸ್ವಲ್ಪ ಪೀಸ್ ಸಿಗುತ್ತೆ. ಎಲ್ಲರೂ ಒಂದ್ಸತಿ ಬಂದುಬಿಟ್ಟು ವಿಸಿಟ್ ಮಾಡಿ.
It's very good. I mean, ಅಂದರೆ ಇಲ್ಲಿ ನೀವು ಬಂದರೆ ತುಂಬ ಟೈಪ್ ಫ್ಲವರ್ಸ್ ಮತ್ತು vegetables, and on the top of that ನಾನು ಹೇಳುವುದಂದರೆ ಒಂದು ವಂದೇ ಭಾರತ್ ಟ್ರೈನ್ ಮಾಡಿದ್ದಾರೆ. You must come. It's free of charge and I expect everyone, not only from Mangalore, ಹೊರಗಿನವರು ಸಹ ಬಂದು ಇಲ್ಲಿ ಎಂಜಾಯ್ ಮಾಡಬೇಕಂತ.
ಇಲ್ಲಿಲ್ಲದ ಸಾವಯವ ಮತ್ತು ಗಿಡಗಳು ಮತ್ತು ಔಷಧಿಗಳು, ಮೆಡಿಷನ್ ಎಲ್ಲ ಆಯುರ್ವೇದಿಕ್ ಎಲ್ಲ ಸಿಗುತ್ತೆ. ಮತ್ತು ಮಸಾಜ್ ಆಯಲ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲವೂ ಮತ್ತು ಎಲ್ಲ ಸಾವಯವ ಆಗಿರುತ್ತೆ ಮತ್ತು ಹೋಮ್ ಮೇಡ್ ಆಗಿರುತ್ತೆ ಎಲ್ಲ ಐಟಮ್ ಇಲ್ಲಿ ಸಾಮಾನ್ಯವಾಗಿ. ಹಾಗಾಗಿ ನಮಗೆ ಇಲ್ಲಿ ಬಂದಾಗ ಕೆಲವು ವಸ್ತು ಅಂಗಡಿಯಲ್ಲಿ ಸಿಗದಿದ್ದದ್ದು ಇಲ್ಲಿ ಸಿಗುತ್ತದೆ.
It's really a proud moment to the Karavali Utsava and for the Mangalore too, to have been a very part of this moment. Actually, so many peoples from around the areas have been here to see, to present this, all those things. So really appreciable, and thank you for being a part of this.